ಕೇಂದ್ರದಲ್ಲಿ ಅಧಿಕಾರದಲ್ಲಿರೋ ಬಿಜೆಪಿ ಈಗ ಇಪ್ಪತ್ತೇಳು ವರ್ಷಗಳಾದ ಮೇಲೆ ರಾಷ್ಟ್ರ ರಾಜಧಾನಿಯಲ್ಲಿ ಅಧಿಕಾರಕ್ಕೇರುವಲ್ಲಿ ಸಕ್ಸಸ್ ಕಂಡಿದೆ. ದೆಹಲಿಯ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಗೆದ್ದಿರೋದು ನಲವತ್ತೆಂಟರಲ್ಲಿ. ಭಾರಿ ಬಹುಮತ ಸಾಧಿಸುವ ಮೂಲಕ ಆಡಳಿತಾರೂಢ AAP ಯ ಮುಂದೆ ಭರ್ಜರಿ ಜಯವನ್ನ ಬಿಜೆಪಿ ದಾಖಲಿಸಿದೆ. ಈ ಗೆಲುವಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಾತ್ರ ಕೂಡ ಮಹತ್ವ ಅಂತ ಹೇಳಬಹುದು. ಯಾಕೆಂದ್ರೆ RSS ಇಲ್ಲಿ ಬಿಜೆಪಿಯ ಗೆಲುವಿಗೆ ಪರಿಣಾಮಕಾರಿಯಾಗಿ ಸಹಕಾರಿಯಾಗಿದೆ. ಜವಾಬ್ದಾರಿಯುತವಾಗಿ ಆಡಳಿತ ನಡೆಸೋ ಸರ್ಕಾರವನ್ನ ಆಯ್ಕೆ ಮಾಡಬೇಕು ಅಂತ RSS ಮತದಾರರ ಮನವೊಲಿಕೆ ಮಾಡುವುದಕ್ಕೆ ಎಲ್ಲಾ ಪ್ರಯತ್ನಗಳನ್ನ ದೆಹಲಿಯಲ್ಲಿ ಮಾಡಿತು. ಇದರ ಪರಿಣಾಮ ಬಿಜೆಪಿಗೆ ಅದ್ಭುತ ಗೆಲುವು ಸಿಕ್ಕಿದೆ ಅಂತ ಸಂಘಟನೆಯವರೇ ಇದ್ರ ಬಗ್ಗೆ ಹೇಳ್ಕೊಳ್ತಾ ಇದ್ದಾರೆ. ರಾಜಕೀಯ ಪಕ್ಷಗಳ ಅಬ್ಬರದ ಪ್ರಚಾರದ ಮಧ್ಯೆ RSS ನ ಸ್ವಯಂ ಸೇವಕರು ಸೈಲೆಂಟ್ ಆಗಿ ದೆಹಲಿ ಜನರಲ್ಲಿ ಜಾಗೃತಿ ಮೂಡಿಸೋ ಅಭಿಯಾನವನ್ನ ನಡೆಸಿದ್ರು. ದೆಹಲಿಯ ಎಲ್ಲಾ ಕಡೆಗಳಲ್ಲಿ ಸಾವಿರಾರು ಸಭೆಗಳನ್ನ ಸಂಘಟನೆ ಮಾಡಿದ್ರು. ಸ್ವಚ್ಛತೆಯ ಬಗ್ಗೆ, ಆರೋಗ್ಯದ ಬಗ್ಗೆ, ಕುಡಿಯೋ ನೀರಿನ ಬಗ್ಗೆ, ವಾಯು ಮಾಲಿನ್ಯ, ಯಮುನಾ ನದಿ ಶುದ್ಧೀಕರಣದಂತಹ ಗಂಭೀರ ವಿಚಾರಗಳನ್ನ ದೆಹಲಿ ಜನರ ಮುಂದೆ ಇಟ್ಟು ಚರ್ಚೆಯನ್ನ ಮಾಡಿದ್ರು. ಹಾಗೇನೆ ಮಾಜಿ ಸಿಎಂ Arvind Kejrival ಅವರ AAP ಪಕ್ಷ ಚುನಾವಣಾ ಪೂರ್ವದಲ್ಲಿ ಕೊಟ್ಟಿದ್ದಂಥ ಭರವಸೆಗಳನ್ನ ಈಡೇರಿಸದೇ ಇರೋದು, ಹಾಗೆ ಹತ್ತು ವರ್ಷದ ಅಧಿಕಾರದ ಅವಧಿಯಲ್ಲಿ ಆದಂತಹ ಭ್ರಷ್ಟಾಚಾರದ ಬಗ್ಗೆ ಜನರಿಗೆ ಮನದಟ್ಟು ಮಾಡಿಕೊಡೋ ಮೂಲಕ ದೆಹಲಿ ಆಡಳಿತ ಮಾದರಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ಜನರ ಮುಂದೆ ಇಟ್ರು. ದೆಹಲಿಯಲ್ಲಿರೋ ಅಕ್ರಮ ವಲಸಿಗರ ಬಗ್ಗೆ ಕೂಡ ಚರ್ಚೆ ಮಾಡಿದ್ರು. ದ್ವಾರಕಾ ಒಂದರಲ್ಲೇ ಕನಿಷ್ಠ ಐನೂರು ಡ್ರಾಯಿಂಗ್ ರೂಮ್ ಸಭೆಗಳನ್ನ ಕೂಡ ಮಾಡಿದ್ರು. ಜನರನ್ನ ಕಾಡ್ತಾ ಇರುವಂತಹ ಸಮಸ್ಯೆಗಳನ್ನಷ್ಟೇ ಇಂತಹ ಸಭೆಗಳಲ್ಲಿ ಸ್ವಯಂ ಸೇವಕರು ಚರ್ಚೆ ಮಾಡಿದ್ರು. ನಿರ್ದಿಷ್ಟವಾಗಿ ಯಾವುದೇ ರಾಜಕೀಯ ಪಕ್ಷಕ್ಕೆ ಮತ ನೀಡಬೇಕು ಅಂತ ಸ್ಪಷ್ಟವಾಗಿ ಕೇಳಲಿಲ್ಲ. ಬದಲಿಗೆ ಪರಿಣಾಮಕಾರಿ ಹಾಗೆ ಜವಾಬ್ದಾರಿಯುತ ಸರ್ಕಾರವನ್ನ ಆಯ್ಕೆ ಮಾಡಬೇಕು ಅಂತ ಅರಿವು ಮೂಡಿಸೋ ಪ್ರಯತ್ನವನ್ನ ಮಾಡಿದ್ರು. ಚುನಾವಣಾ ಕಾವು ಶುರುವಾಗೋ ಒಂದು ತಿಂಗಳ ಮುಂಚೆನೆ RSS ಅಭಿಯಾನ ಶುರುವಾಗಿತ್ತು ಅಂತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. AAPಗೆ ಭಾರೀ ಬೆಂಬಲ ಇದೆ ಅಂತ ಹೇಳಲಾಗಿದ್ದ ಕೊಳಗೇರಿಗಳು ಹಾಗೆ ಅನಧಿಕೃತ ಕಾಲೋನಿಗಳಲ್ಲೂ ಕೂಡ ಸಭೆಯನ್ನ ಮಾಡಿದ್ರು. ಇದಿಷ್ಟೇ ಅಲ್ಲ, ಸಮಾನ ಮನಸ್ಕ ವ್ಯಕ್ತಿಗಳು ಹಾಗೆ ಸಂಸ್ಥೆಗಳ ಜೊತೆಗೆ ಕೈಜೋಡಿಸಿ ಕೆಲಸ ಮಾಡಲಾಗಿತ್ತಂತೆ. ಬಿಜೆಪಿಯ ಮಾತೃ ಸಂಸ್ಥೆ RSS ಈ ಹಿಂದೆ ಕೂಡ ಇಂತಹ ಪರಿಣಾಮಕಾರಿ ಕೆಲಸವನ್ನ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ನಲ್ಲಿ ಬಿಜೆಪಿ ಕಮ್ಮಿ ಹಿನ್ನಡೆಯನ್ನ ಅನುಭವಿಸಿದ್ರೂ ಕೂಡ ಹರಿಯಾಣ ಹಾಗೆ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಅತ್ಯುತ್ತಮ ಸಾಧನೆಯನ್ನ ಮಾಡಿತ್ತು. ಈ ಸಾಧನೆಗೆ RSS ನ ತಂತ್ರ ಕೂಡ ವರ್ಕೌಟ್ ಆಗಿತ್ತು ಅಂತ ಹೇಳಬಹುದು. ಬಿಜೆಪಿ ದೆಹಲಿಯಲ್ಲಿ RSS ಜೊತೆಗೆ ಸೇರ್ಕೊಂಡೇ ದೊಡ್ಡ ಮಟ್ಟದ ಪ್ರಚಾರವನ್ನ ನಡೆಸಿತ್ತು. ತೆರೆಯ ಹಿಂದೆ ಜವಾಬ್ದಾರಿಯನ್ನ ನಿಭಾಯಿಸೋದ್ರಲ್ಲಿ ವಿಶ್ವಾಸ ಇರಿಸಿರೋ RSS ಕೇವಲ ಶ್ರೇಯಸ್ಸಿಗಾಗಿ ಕೆಲಸ ಮಾಡೋದಿಲ್ಲ ಅಂತ RSS ನವರೇ ಹೇಳ್ಕೊಳ್ತಾರೆ. ಕಳೆದೆರಡು ಚುನಾವಣೆಗಳಲ್ಲೂ ಕೂಡ ಮೂರು ಹಾಗೆ ಎಂಟು ಸ್ಥಾನಗಳನ್ನ ಗೆದ್ದಿದ್ದ ಬಿಜೆಪಿ ಈ ಸಲ ಐವತ್ತರ ಸಮೀಪಕ್ಕೆ ಬಂದು ನಿಂತಿದೆ ಅಂತಂದ್ರೆ ಇದಕ್ಕೆ RSS ನ ಕೊಡುಗೆ ಕೂಡ ಮಹತ್ವ ಅಂತ ಹೇಳ್ಬೋದು. ಎರಡ್ ಸಾವಿರದ ಹದಿನೈದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅರವತ್ತೇಳು ಹಾಗೆ ಅರವತ್ತೆರಡು ಸ್ಥಾನಗಳನ್ನ ಗೆದ್ದು ಬೀಗಿದ್ದ AAP ಗೆ ಈ ಸಲ ಸಿಕ್ಕಿರೋದು ಕೇವಲ ಇಪ್ಪತ್ತೆರಡು ಸ್ಥಾನಗಳು ಮಾತ್ರ. ಹಾಗೆ Arvind Kejrival, ಪ್ರಮುಖ ನಾಯಕರಾದ ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಸೋಮನಾಥ್ ಭಾರತಿ, ಸೌರಭ್ ಭಾರದ್ವಾಜ್ ಅವರಂತಹ ಘಟಾನುಘಟಿ ನಾಯಕರೇ ಸೋತು ಸುಣ್ಣವಾಗಿದ್ದಾರೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರೋ ಬಿಜೆಪಿಗೆ ಸತತ ಎರಡು ಸಲ ಸಡ್ಡು ಹೊಡೆದಿದ್ದ ಆಪ್ಗೆ ಇದರಿಂದ ನಿಜಕ್ಕೂ ಮುಖಭಂಗವಾಗಿದೆ. ಈ ಫಲಿತಾಂಶದ ಫಲವಾಗಿ ಬಿಜೆಪಿ ಎರಡೂವರೆ ದಶಕದ ನಂತರ ದೆಹಲಿ ಗದ್ದುಗೆ ಏರಿದ್ರೆ AAP ಮೊದಲ ಬಾರಿಗೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರೋ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ.